ಸಾವಧಾನ.
ಶುಭಮಂಗಳ ಸಾವಧಾನ.
ಎಲ್ಲರೂ ಅಕ್ಷತ ಹಾಕ್ರಿ.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ.
ಸಾವಿತ್ರಿಬಾಯಿ, ಹೆಂಗಸರಿಗೆ ಪೌರೋಹಿತ್ಯದ ಅಧಿಕಾರ ಇಲ್ಲ. ಅದ್ರಾಗೂ ಶೂದ್ರ ಹೆಂಗಸರಿಗಂತೂ ಇಲ್ವೇ ಇಲ್ಲ. ಅಂತದ್ರಾಗ
ವಿವಾಹ ಪದ್ಧತಿಯ ಮೂಲ ನಾನು ನೋಡಿದಾಗ ಅಲ್ಲಿ ಯಾವ ಪುರೋಹಿತರ ಅವಶ್ಯಕತೆಯೂ ಇಲ್ಲ. ಈ ಪದ್ಧತಿಯೊಳಗ ನೀವ್ ಬಂದು ಸೇರ್ಕೊಳ್ಬೋದಾದ್ರ ನಾವ್ಯಾಕೆ ಸೇರ್ಕೋಬಾರ್ದು?
ಇದಕ್ಕೆ ಆಧಾರ ಏನದ?
ಅತಿ ಪ್ರಾಚೀನ ಆರ್ಷಕಾಲದಿಂದ ಪಾಣಿನಿಯ ಕಾಲದವರೆಗೆ ನಡೆದ ವಿವಾಹಗಳಿಗೆ ಪುರೋಹಿತರು ಯಾರಿದ್ರು ಅಂತ ವೇದಾಂಗ ಪಾರಂಗತರಾದ ತಾವು ಹೇಳಲಿಕ್ಕೆ ಸಾಧ್ಯ ಐತೇನು?
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ವಿವಾಹ ಶಬ್ದದ ಅರ್ಥ ಏನಾರು ಗೊತ್ತದ ನಿನಗೆ?
ವಾಹ್ ಪ್ರಪಾಣೆ, ಇದು ವಿವಾಹದ ಮೂಲ ಶಬ್ದ. ಅರ್ಥ ಪಡೆದುಕೊಳ್ಳುವುದು ಅಂತ. ಗಂಡು ಹೆಣ್ಣಿನ ಕೊಡೋದು ತಗೊಳ್ಳೋದ್ರೊಳಗ ಪುರೋಹಿತರಿಗೇನ್ ಕೆಲಸ? ಮಾರ್ಥಾಂಡ ಭಟ್ರೆ, ನಾನು ವಿವಾಹ ಕಾರ್ಯದ ಪೂರ್ವೋತ್ತರಗಳನ್ನ ಅಭ್ಯಾಸ ಮಾಡೀನಿ. ಸರಳ ವಿವಾಹ ಪದ್ಧತಿನ ರೂಪಿಸೀನಿ. ಶೇಟ್ಜಿ ಹಾಗೂ ನನ್ನ ಆಚಾರ ವಿಚಾರಗಳಲ್ಲಿ ನಂಬಿಕೆ ಇದ್ದವರು ನಮ್ಮ ಪ್ರಯೋಗಗಳನ್ನ ಒಪ್ಕೊಳ್ತಾರ. ಇದಕ್ಕ ನಿಮ್ಮ ಒಪ್ಪಿಗೆಯ ಟಸ್ಸೆ ಬೇಕಾಗಿಲ್ಲ. ಜೀವನದ ರಹಸ್ಯ ಮಂತ್ರದೊಳಗಿಲ್ಲ.